ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಏನಂದ್ರೆ, ಉತ್ತರ ಪ್ರದೇಶದ ಹಲವಾರು ದೇವಾಲಯಗಳು ಮಹಾಭಾರತದ ಅಶ್ವತ್ಥಾಮನನ್ನ ಗುರುತಿಸಿದ ಕಥೆಗಳನ್ನ ಹೇಳುತ್ತೆ. ಅವುಗಳಲ್ಲಿ ಪ್ರಸಿದ್ಧವಾದ ದೇವಾಲಯಗಳು ಅಂದ್ರೆ ಇಟವದಲ್ಲಿನ ಕಾಲಿ ದೇವಾಲಯ, ಲಾಂಕಿಪುರ ಕೇರಿಯಲ್ಲಿರುವ ಬಾಬಾ ಲಿಲೋಟಿನಾಥ ಮಂದಿರ ಮತ್ತು ಕಾನ್ಪುರದ ಬಳಿಯ ಕೇರೇಶ್ವರ ಮಂದಿರ. ಹಾಗಾದ್ರೆ ಬನ್ನಿ, ಈ ಮೂರು ದೇವಾಲಯಗಳು ಮತ್ತು ಅದರ ಸುತ್ತ ಸುತ್ತಿಕೊಂಡಿರುವಂತಹ ಅಶ್ವತ್ಥಾಮನ ಕಥೆ ಏನು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಅಶ್ವತ್ಥಾಮನ ಬಗ್ಗೆ ಎಲ್ಲರೂ ಕೂಡ ಕೇಳಿಯೇ ಇರುತ್ತೀರಾ. ದ್ರೋಣನ ಮಗ ಮತ್ತು ಮಹಾಭಾರತದ ಮಹಾನ್ ಯೋಧ ಅಶ್ವತ್ಥಾಮ ಪುರಾಣಗಳಲ್ಲಿ ಉಲ್ಲೇಖಿಸಲಾದ 7 ಚಿರಂಜೀವಿಗಳಲ್ಲಿ ಅವನೂ ಕೂಡ ಒಬ್ಬ. ಶ್ರೀಕೃಷ್ಣನ ಶಾಪದ ಪರಿಣಾಮವಾಗಿ ಅಶ್ವತ್ಥಾಮ ಇನ್ನೂ ಕೂಡ ಜೀವಂತವಾಗಿ ಮತ್ತು ಸ್ರವಿಸುವ ದೇಹದಿಂದ ಭೂಮಿಯ ಮೇಲೆ ವಿಹಾರಿಸುತ್ತಿದ್ದಾನೆ ಅಂತ ನಂಬಲಾಗುತ್ತೆ. ಇನ್ನು ಅಶ್ವತ್ಥಾಮ ಜೀವಂತವಾಗಿದ್ದರೆ ಅವನ ವಯಸ್ಸು ಈಗ ಸರಿಸುಮಾರು 5000 ವರ್ಷಕ್ಕಿಂತಲೂ ಹೆಚ್ಚು ಅವನಿಗೆ ವಯಸ್ಸಾಗಿರುತ್ತೆ ಅಂತ ನಂಬಲಾಗುತ್ತೆ. ಹಾಗಾದ್ರೆ ಬನ್ನಿ, ಈ ಮೂರು ದೇವಾಲಯಕ್ಕೂ ಮತ್ತು ಅಶ್ವತ್ಥಾಮನಿಗೂ ಇರುವಂತಹ ಸಂಬಂಧ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ಇಟವಾದಲ್ಲಿನ ಕಾಲಿ ದೇವಸ್ಥಾನ ಮತ್ತು ಅಶ್ವತ್ಥಾಮ. ಇಲ್ಲಿ ಪ್ರತಿದಿನ ಉತ್ತರ ಪ್ರದೇಶದ ಇಟವಾ ಬಳಿಯ ಕಾಲಿ ದೇವಸ್ಥಾನಕ್ಕೆ ಪ್ರಾರ್ಥನೆ ಸಲ್ಲಿಸಲು ಅಶ್ವತ್ಥಾಮ ಭೇಟಿ ನೀಡುತ್ತಾನೆ ಅಂತ ನಂಬಲಾಗುತ್ತೆ. ಯಮುನಾ ನದಿಯ ದಡದಲ್ಲಿರುವ ಈ ಕಾಲಿ ದೇವಿಯ ದೇವಾಲಯವು ಇಟಾವಾದಿಂದ ಸುಮಾರು 5 ಕಿಲೋಮೀಟರ್ ದೂರದಲ್ಲಿದೆ. ಅಶ್ವತ್ಥಾಮನು ಅದೃಶ್ಯ ರೂಪದಲ್ಲಿ ಇಲ್ಲಿಗೆ ಆಗಮಿಸುತ್ತಾನೆ ಮತ್ತು ಪ್ರತಿದಿನ ಮೊದಲ ಪೂಜೆಯನ್ನು ಸಲ್ಲಿಸುತ್ತಾನೆ ಅಂತ ಈ ಪ್ರದೇಶದ ಜನರು ಬಲವಾಗಿ ನಂಬುತ್ತಾರೆ. ಇದಕ್ಕೆ ಉದಾಹರಣೆಯಾಗಿ ಕೆಲವು ಅಪರಿಚಿತ ಶಕ್ತಿಯಿಂದ ಸಾಮಾನ್ಯವಾಗಿ ದೇವಾಲಯವನ್ನು ತೆರೆಯುವುದಕ್ಕಿಂತ ಮೊದಲೇ ಶಿವಲಿಂಗಕ್ಕೆ ಯಾವಾಗಲೂ ನೀರನ್ನು ಅರ್ಪಿಸಲಾಗುತ್ತೆ. ಹಾಗಾಗಿ ದೇವಾಲಯವನ್ನು ತೆರೆಯುವುದಕ್ಕಿಂತ ಮುಂಚೆನೆ ಅಶ್ವತ್ಥಾಮ ಇಲ್ಲಿಗೆ ಬಂದು ಶಿವನಿಗೆ ನೀರನ್ನು ಅರ್ಪಿಸುತ್ತಾನೆ ಅಂತ ಇಲ್ಲಿನ ಜನರು ನಂಬುತ್ತಾರೆ. ಇನ್ನು ಈ ದೇವಾಲಯದ ಮಾತೆ ಕಾಳಿಯು ಚಂಬಾಲ್ ಡಕಾಯಿತರ ಇಷ್ಟ ದೇವತೆ ಅಥವಾ ನಾಮಸೂಚಕ ದೇವತೆ ಅಂತಾನೆ ಹೇಳ್ಬೋದು. ಇನ್ನು ದೇವಾಲಯದಲ್ಲಿ ಕಾಳಿ ದೇವಿಯನ್ನ 3 ರೂಪಗಳಲ್ಲಿ ಪೂಜಿಸಲಾಗುತ್ತೆ. ಒಂದು ಕೆಂಪು ಬಣ್ಣದ ಹೂಗಳು, ಇನ್ನು ತೆಂಗಿನಕಾಯಿ ಮತ್ತು ಚುನರಿ ಇಲ್ಲಿನ ಪ್ರಮುಖ ಕೊಡುಗೆ ಅಂತಾನೆ ಹೇಳ್ಬೋದು. ಇನ್ನು ಎರಡನೇದಾಗಿ ಬಾಬಾ ಲಿಲೋಟಿನಾಥ ಮಂದಿರದಲ್ಲಿ ಅಶ್ವತ್ಥಾಮ. ಇನ್ನು ಉತ್ತರ ಪ್ರದೇಶದ ಲಂಕಿಪುರ ಕೇರಿಯಲ್ಲಿ ಅಶ್ವತ್ಥಾಮನ ದರ್ಶನದ ಬಗ್ಗೆ ವರದಿ ಮಾಡುವಂತಹ ಉತ್ತರ ಪ್ರದೇಶದ ಮತ್ತೊಂದು ದೇವಾಲಯ ಕೂಡ ಇದೆ. ಇಲ್ಲಿರುವ ಶಿವನ ದೇವಾಲಯ ಬಾಬಾ ಲಿಲೋಟಿನಾಥ ಮಂದಿರದಲ್ಲಿ ಅಶ್ವತ್ಥಾಮ ಮಧ್ಯರಾತ್ರಿಯಲ್ಲಿ ದೈನಂದಿನ ಪೂಜೆಯನ್ನ ಮಾಡುತ್ತಾರೆ ಅಂತ ನಂಬಲಾಗುತ್ತೆ. ಅಂದ್ರೆ ದೇವಾಲಯವು ಕಾಡಿನ ಒಳಗೆ ಆಳವಾಗಿ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ಜನರು ಶಿವಲಿಂಗದ ಮೇಲೆ ವಿವಿಧ ವಸ್ತುಗಳನ್ನ ಕಾಣುತ್ತಾರೆ. ಹಾಗಾಗಿ ಈ ವಸ್ತುಗಳನ್ನ ಶಿವಲಿಂಗಕ್ಕೆ ಅಶ್ವತ್ಥಾಮನೇ ಅರ್ಪಿಸುತ್ತಾನೆ ಅಂತ ಇಲ್ಲಿನ ಜನರು ಬಲವಾಗಿ ನಂಬುತ್ತಾರೆ.
ಇನ್ನು ಮೂರನೆಯದಾಗಿ ಕಾನ್ಪುರದ ಸಮೀಪ ಇರುವಂತಹ ಕೇರೇಶ್ವರ ಮಂದಿರ ಮತ್ತು ಅಶ್ವತ್ಥಾಮ. ಇನ್ನು ಕಾನ್ಪುರದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿರುವ ಶಿವರಾಜಪುರದಲ್ಲಿರುವ ಕೇರೇಶ್ವರ ಮಂದಿರವು ಅಶ್ವತ್ಥಾಮನ ದರ್ಶನಕ್ಕೆ ಸಂಬಂಧಿಸಿದ ಮತ್ತೊಂದು ದೇವಾಲಯ ಅಂತಾನೆ ಹೇಳ್ಬೋದು. ಈ ಪ್ರದೇಶವು ಅಶ್ವತ್ಥಾಮ ಜನಿಸಿದ ಸ್ಥಳ ಅಂತ ನಂಬಲಾಗುತ್ತೆ. ಇನ್ನು ಈ ದೇವಾಲಯವು ಮೂಲತಃ ಗುರು ದ್ರೋಣಾಚಾರ್ಯರ ಮನೆಯಾಗಿತ್ತು ಅಂತ ನಂಬಲಾಗಿದೆ. ಇನ್ನು ಈ ದೇವಾಲಯವು ಈಗ ಶಿವನಿಗೆ ಸಮರ್ಪಿತವಾಗಿದೆ. ಇಲ್ಲಿ ಶಿವನನ್ನ ಶಿವಲಿಂಗದ ರೂಪದಲ್ಲಿ ಪೂಜಿಸಲಾಗುತ್ತೆ ಮತ್ತು ಅಶ್ವತ್ಥಾಮ ಇಲ್ಲಿ ಮಧ್ಯರಾತ್ರಿಯಲ್ಲಿ ನೀರು, ಹೂವುಗಳು ಅಥವಾ ಅಕ್ಕಿಯನ್ನ ಶಿವಲಿಂಗಕ್ಕೆ ಅರ್ಪಿಸುತ್ತಾನೆ ಅಂತ ನಂಬಲಾಗುತ್ತೆ.